ಬಸನಗೌಡ, ಒಂದಿಟ ಪಾರಕರ ಹತ್ರ ಹೋಗಿ ಬರ್ತೀನಯ್ಯಪ್ಪ. ಯಾಕ ಮನ್ಸಿ ಸಮಾಧಾನ ಆಗವಲ್ದು. ಹುಡುಗಿ ಹೆಂಗೈತೋ ಏನೋ, ಯಾಕನಪ್ಪ ನನಗೆ ಕೆಟ್ಟ ಕೆಟ್ಟ ಕನಸನ್ನು ಬೀಳಾಕತ್ತಾವು. ಒಟ್ಟ ಜೀವಕ್ಕೆ ಸಮಾಧಾನ ಇಲ್ಲ. ಇವತ್ತು ಹೋಗ ಬಂದ್ಬಿಡು.
ಅಲ್ವೇ, ಕನಸು ಬಿತ್ತಂದ್ರ ಅದೆಲ್ಲ ಸತ್ಯ ಆಗುತ್ತನ? ಏನಾಗಂಗಿಲ್ಲ.
ಇಲ್ಲಪ್ಪ, ಏನೋ ಒಂದು ಕೆಟ್ಟದ್ದು ನಡೀತೈತಿ ಅಂತೇಳಿ ನನ್ನ ಮನಸ್ಸಿಗೆ ಹೇಳಾಕತ್ತೈತಿ. ಏನೋ ಒಂದು ಆಗೈತೆಪ್ಪ ನನಗ ಅನ್ಸಾಕತ್ತೈತಿ. ನೀನು ಹೋಗಿ ಬಂದ್ಬಿಡಪ್ಪ. ಅಲ್ಲೆಲ್ಲಾರು ಆರಾಮದಾರ ಅಂದ್ರ ನನ್ನ ಮನಸ್ಸಿಗೆ ಸಮಾಧಾನ ಆಕತಿ.
ಅವ್ವ ಏನಂತ ಬಿ?
ಯಾಕ ಮನ್ಸಿಗೆ ಸಮಾಧಾನನ ಇಲ್ಲಪ್ಪ ನನಗ.
ಅಮ್ಮಗ ಬೆಳ್ಳ ಬೆಳ್ತನ ಕನಸು ಬಿದ್ದಾವಂತ Parakkana ಮೇಲೆ ಮತ್ತ ನಮ್ಮ ಅಯ್ಯೋ ಮಲ್ಲಪ್ಪನ ಮ್ಯಾಗ. ಇವ ಮಲ್ಲಪ್ಪ ಬಡ ಬಡ ಒಬ್ರಿಗೆ ಹೇಳಾರ್ದ ಹೆಂಡತಿ ಹತ್ರ ಹೋಗ್ಬಿಟ್ಟ ನೋಡ್ರಿಪ್ಪ. ಏ ಇವನ್ ಹೆಂಡತಿ ಹೇಳ ಹೋಗ್ಬೇಕಿಲ್ಲ, Parakka ಏನೂ ಆಗಿರಂಗಿಲ್ಲ ಬೇ ಯವ್ವ.
ಇಲ್ಲಪ್ಪ, ನನಗೆ ಯಾಕ ಒಟ್ಟ ಸಮಾಧಾನ ಇಲ್ಲ ಜೀವಕ್ಕ.
ಮುಂಜಾನೆಯಿಂದ ಒಟ್ರು ಇದನ್ನ ಅನ್ನಕತ್ತಾರ. ಈಗ ಹೋಗಂತೆ ಗಂಟು ಬಿದ್ಬಿಟ್ಟ ನೋಡು ಅಮ್ಮ. ಆಕೆ ಅವನು ಹಂಗ ಅಂತಾಳ, ಸೀತಾನು ಹಂಗ ಅಂತಾಳ, ಒಟ್ರು ಎಬ್ಬಿಸ್ಬಿಟ್ಟಾರ ನೋಡಿ ಹಿಂಗತಿ ಗುಲ್. ಭೀಮನ್ಗೌಡ ಅವು ಇಷ್ಟವಾಗಿ ಹೇಳ್ತಾಳ ಅಂದ್ರ ಹೋಗಿ ನೋಡ್ಕೊಂಬಾ. ಆಯ್ತ್ರಿಪ್ಪ, ಈ ಸದ್ಯಕ್ಕೆ ಹೋಗ್ತೀನಿ. ಹಂಗ ಹೋಗಕ್ ಹೋಗ್ಬೇಡ. ಒಂದಿಷ್ಟು ಬಾಳೆಹಣ್ಣಿನ ಗೊನಿ ಮತ್ತ ಹಣ್ಣು ಹಂಪ್ಲ ತೋಟದಾಗಿಂದ ಒಂದಿಟ್ಟು ಅದನ್ನ ಇದನ್ನ ತಗೊಂಡು ಹೋಗು. ಹಂಗ ಹೋಗಕ್ ಹೋಗ್ಬೇಡಪ್ಪ. ಆಯ್ತ್ರಿಪ್ಪ.
ದುರ್ಗಾ ಮುಂದೆ ಆಧಾರ ಕೊಡ್ತೀನಿ, ಹೋಗು ಮುಂದೆ ತಗೊಂಡು ಹೋಗಪ್ಪ. ನಾ ಹೊಂಟ್ ತಯಾರಾಗೇನಿ ಅಂತೇಳಿ ನನ್ನ ಹತ್ರ ಬಂದೇಳು, ಆವಾಗ ದೇವ್ರದ್ದು ಆಧಾರ ಕೊಡ್ತೀನಿ.
ಆಯ್ತಳಮ್ಮ. ಯವ್ವ ಏನೂ ಆಗಿರಂಗಿಲ್ಲ, ಯಾಕೆ ಇಷ್ಟೊಂದು ಹಳವಂಡ ಮಾಡ್ಕೊಂತಿ? ಮಲ್ಲಪ್ಪನೂ ಆರಾಮಿರ್ತಾನ, ಪಾರವನು ಆರಾಮಿರ್ತಾಳ.
ಆರಾಮಾಗೇ ಇರ್ಲಿ ಅಂತೀನಪ್ಪ, ಏನೂ ಆಗಬಾರ್ದು. ಅದೇನ ಅಂತಾರಲ್ಲ ಮುಪ್ಪಿನ ಕಾಲಕ್ಕೆ, ಇನ್ನು ಯಾವ್ದನ್ನು ತಡ್ಕೊಳಕ್ ಆಗಂಗಿಲ್ಲ ತಮ್ಮ ನನಗೆ. ಎಲ್ಲಾರು ನೀವು ಚಂದಾಗಿದ್ರ ಅಟ್ಟ ಸಾಕು ನನಗೆ.
ಅತ್ತಿಯರು ಏನು ತಿಂದೇ ಇಲ್ಲ ಮುಂಜಾನೆಯಿಂದ, ಹಂಗ ಅಡ್ಡಾಡಕತ್ತಾರ. ಒಂದ್ ಕಪ್ ಚಾ ಕುಡುದು.
ಯವ್ವ ನೀ ಊಟ ಬಿಟ್ಟಂದ್ರ ನಿನ್ನ ಆರೋಗ್ಯ ಗತಿ ಏನು? ಅಲ್ಲಿ ಏನೂ ಆಗಿರಂಗಿಲ್ಲ ಬೇ, ಎಲ್ಲಾರು ಚಂದ ಇರ್ತಾರ. ನೀ ಯಾಕೆ ಹಳವಂಡ ಮಾಡ್ಕೊಂತೀನವ? ಹೋಗು ಒಂದ್ ಸ್ವಲ್ಪ ಏನಾರ ತಿನ್ನೋಗು.
ನನಗೇನು ಕೆಟ್ಟ ಬ್ಯಾನೆ ಆಗಂಗಿಲ್ಲಪ್ಪ. ಗುಂಡ್ಕಲ್ಲ ಅದೀನಿ, ಅಲ್ಲಿ ಅವ್ರು ಆರಾಮಾಗಿ ಅದಾರ ಅಂತೇಳಿ ನನಗೆ ಸುದ್ದಿ ಮುಟ್ತಂದ್ರ ನಾ ಅವಾಗ ತಿಂತೀನಪ್ಪ. ಅಲ್ಲಿ ಮಟ ನಾ ಏನು ತಿನ್ನಂಗಿಲ್ಲ. ನಾವು ಅಲ್ಲಿ ಅಂದ್ರೆ ಒಲ್ಲೆ.
ಹೋಗು, ಒಂದ್ ಗ್ಲಾಸ್ ಹಾಲಾರ ತರು ಹೋಗು.
ಹೊಟ್ಟೆಗಿಟ್ಟು ಬೆಂಕಿ ಇಟ್ಕೊಂಡು ಹಾಲು ಹೆಂಗೆ ಕುಡಿಲಪ್ಪ, ಒಲ್ಲೆ. ನನಗೆ ಮಾತ್ರ ನನ್ನ ಮೊಮ್ಮಗ ಅವ್ನ ಹೆಂಡ್ತಿ ಚಂದ ಅದಾರಂತ ಗೊತ್ತಾಗೋ ಮಟ ನಾ ಏನೇನು ಒಲ್ಲೆ.
ರೇಣಿ, ನೀ ಹೇಳಿದ ಕರೆ ಐತ್ ನೋಡು. ಒಂದು ನಮ್ ಗೌಡ್ರನ್ ಹೋತತಿ, ನನ್ ಮಗಳು ಒಂದು ನನ್ ಹೋತತಿ. ಹೌದು. ರೇಣಿ, ಆಗಿನಿಂದ ನೋಡಕತ್ತೀನಿ ನಿನ್ನ. ಯಾಕ್ಲೆ ರೇಣಿ ಒಂದ್ ನಮೂನಿ ಅದಿ? ಯಾಕೆ ಏನಾತ? ಯಾಕ ಅಣ್ಣ ನೀನು ಏನಾರ ಜಗಳ ಮಾಡಿದ್ರೇನ್ ಮತ್ತ? ಇಲ್ವಾ? ಹಂಗೇನಿಲ್ಲ. ಜಗಳ ಮಾಡಕ್ಕೇನೈತಿ? ಏನಿಲ್ಲ, ಆರಾಮ್ನಾದೀನಿ.
ಇಲ್ಲ, ಮಕ ಸಪ್ಪೈತ್ ನಿಂದು. ಆಗಿಲ್ಲ, ಅವರಿಬ್ರು ಮಕ ನೋಡಿದೆ, ಅವ್ರು ಹಂಗ ಮಕ ಜೋತ್ ಬಿಟ್ಕೊಂಡು ನಿಂತಿದ್ರು. ಯಾಕೆ ಏನಾತ? ಏನಾರ ತೊಂದ್ರೆ ಏನ? ನನ್ ಮುಂದೆ ಏನಾರ ಮುಚ್ಚಿಡಕತ್ತೀರಿ ನೋಡ್ ಮತ್ತೆ. ಇಲ್ಲಲೇ, ಏನೂ ಇಲ್ಲ ಅಂತದ. ನನಗಂಕ್ರು ನಮ್ ಗೌಡ್ರ ಯಾವಾಗ ಬರ್ತಾರ, ನನ್ನ ಮಕ್ಕಳನ್ನ ಯಾವಾಗ ನೋಡ್ತಾರ ಅಂತ ಅನಿಸ್ಬಿಟ್ಟೈತಿ. ನಮ್ ಗೌಡ್ರ ಮಕ ಯಾವಾಗ ನೋಡ್ತಾನ ಅಂತ ಅನಿಸ್ಬಿಟ್ಟೈತಿ ಅವ್ವ. ಅವ್ರನ್ನ ಬಿಟ್ಟಿರಾಕ ಆಗಂಗಿಲ್ಲ ನೋಡ್ಲಿ ಅವ್ವ, ನನಗೆ ಒಂದು ನಿಮಿಷ ಬಿಟ್ಟಿರಾಕ ಆಗಂಗಿಲ್ಲ. ಕರೆ ಅಂದ್ರ ನಮ್ ಗೌಡ್ರ ಜೀವನ ನೆನ್ಸಕತ್ಬಿಟ್ಟೈತಿ, ಯಾವಾಗ ಬರ್ತಾರ ಏನೋ. ಕರೆ ಅಂದ್ರ ಅವ್ವ ಹೇಳ್ಕಳ್ಸಾಳ ಇಲ್ಲ ಮತ್ತ, ಅವ್ವ ಹೇಳ್ಕಳ್ಸಾಳ ಇಲ್ಲಲೇ ಮತ್ತ. ನಾ ಹಡದ ವಿಚಾರನ ಎಷ್ಟೊಂಡ ಮೈಸೂರು ಪಾಕ್ ಕೊಟ್ಟು ಹೇಳ್ಕಳ್ಸ್ಯಾರ ಯವ್ವ, ಗೌಡ್ರಿಗೆ ಹೇಳಿ ಬರ್ರಿ ಅಂತಿ. ನಮ್ ಗೌಡ್ರು ಬಂದ್ರಂದ್ರೆ ಎಷ್ಟು ಖುಷಿ ಪಡ್ತಾರ ಗೊತ್ತನ್ಲಿ. ಅವ್ರು ಯಾವಾಗ್ಲೂ ಅಂತಿದ್ರ, ನಿನ್ನಂತ ಮಕದ್ದ ಹುಟ್ಲಿ, ಮಂಡು ಮುಗಿಂದ ಹುಟ್ಲಿ ಅಂತಿದ್ರ. ನಾ ಏನ್ ಅಂತಿದ್ದೆ, ಡೊಳ್ ಹೊಟ್ಟಿದ್ ಹುಟ್ಲಿ ಅಂತೇಳಿ ಇಬ್ರು ಮಸ್ಕಿರಿ ಮಾಡ್ಕೊಂತಿದ್ದೀವಿ ನೋಡಿ ಅವ್ವ. ಈಗ ನೋಡು, ಅವ್ರಿಗೆ ಬೇಸರ ಆಗ್ಬಾರ್ದು, ನನಗೂ ಬೇಸರ ಆಗ್ಬಾರ್ದು. ಇಬ್ರು ತರನು ಎರಡು ಮುದ್ದಾಗಿರೋ ಮಕ್ಳು ಹುಟ್ಟಿದ್ರು ನೋಡ್ಲಿ ಅವ್ವ. ನನ್ನ ಮಕ್ಳು ಎಷ್ಟು ಚಂದ ಅದಾವ ನೋಡ್ಲಿ ಅವ್ವ. ನಮ್ ಗೌಡ್ರು ಹೊಳ್ ಹೊಂಟ್ರ ಅಂದ್ರೆ ಹೇಳ್ತೀನಿ, ಹೋಗ್ಬ್ಯಾಡ್ರಿ ನೀವು ಅಂತೇಳಿ. ನಂಗೆ ಬಿಟ್ಟಿರೋಕ ಹಂಗಿಲ್ಲ ಅವ್ವ. ಆಟ ಮಾಡಕಂತ ಈಗ ನೋಡಿದ್ರೆ ಎಷ್ಟು ಕನಸು ಕಟ್ಕೊಂಡಾಳ ನಮ್ಮ ಪಾರಿ. ಎಂದು ಯಾರಿಗೆ ಕೇಳಿ ಬಯಸ್ತಾಕೆಲ್ಲಪ್ಪ ದೇವ್ರೆ, ನಮ್ಮ ಪಾರಿ ಜೀವನದಾಗ ಆಟ ಆಡ್ಬೇಡಪ್ಪ ದೇವ್ರೆ, ನಿನ್ನ ಕೈ ಮುಗಿತೀನಪ್ಪ. ಗೌಡ್ರಿಗೆ ಏನೂ ಆಗಿರ್ಬಾರ್ದು, ಗೌಡ್ರು ಚೆನ್ನಾಗಿರ್ಬೇಕು, ಅವ್ರಿಗೆ ಏನೂ ಆಗ್ಲಾರ್ದಂಗೆ ನೋಡ್ಕೊಳಪ್ಪ ದೇವ್ರೆ, ನಿನ್ನ ಕೈ ಮುಗಿತೀನಪ್ಪ. ಇಬ್ರು ಗಂಡ ಹೆಂಡತಿ ಯಾರಿಗೂ ಕೆಡಕ್ ಬಯಸಿಲ್ಲ ಅವರು. ರೇಣಿ ನಮ್ಮ ಗೌಡ್ರು ಬಂದ್ರಂದ್ರ ನೋಡ, ಅವ್ರ ಮೊಟ್ಟ ಮಾತಾಡ್ಸಂಗೇ ಇಲ್ಲ ನಾನು. ಶಟ್ಕೊಂಡ್ ಕುಂತಂಗ್ ಮಾಡ್ತೀನಿ ನೋಡ. ನಮ್ ಗೌಡ್ರಿಗೆ ನಾನ್ ಮಾತಾಡಂಗಿಲ್ಲ ಅನ್ನೋದು ಗೊತ್ತಾತಂದ್ರ ಒಂಥರ ಮಕ ಮಾಡ್ಕೊಂಡ್ ಕುಂತ ಬಿಡ್ತಾರ ನೋಡ್ಲಿ. ಅವ್ರಿಗೆ ಮಜಾ ಕಟ್ಟ ಮಾಡ್ತೀನಿ ತಡಿ ಬರ್ಲಿ. ಯವ್ವಾ, ನನಗಂಕ್ರು ಹೆಣ್ಮಕ್ಳು ಅಂದ್ರೆ ಬಹಳ ಪ್ರೀತಿ. ಅಂದಲ್ಲೇ ದೇವ್ರು ನನಗೆ ಎರಡು ಮುದ್ದಂತ ಹೆಣ್ಮಕ್ಳನ್ನ ಕೊಟ್ಟ ನೋಡ್ಲಿ. ಅವ್ರ ಕೈಯಾಗ ಒಂದೊಂದು ಕೊಟ್ಬಿಡ್ತೀನಿ, ಅವರಿಬ್ರು ಎತ್ಕೊಂಡ್ ಕುಂದ್ರಲ್ರಕ್ಕ, ನಾನು ನಮ್ ಗೌಡ್ರು ಆರಾಮಾಗಿರ್ತಿಲ್ಲ ಯವ್ವ. ಇನ್ನ ಅಡ್ಗೆ ಮಾಡ್ಬೇಕು ನನ್ನ ಮಕ್ಕಳಿಗೆ. ಹಂಗ ಇದನ್ನ ಯವ್ವ ಒಂದೆರಡು ಕುಂಚಿಗೆ ಹೊಲಿವ ಯವ್ವ. ನನಗ ಅವು ಪ್ಯಾಟೆಗಿದ್ದ ತರ್ತಲ್ಲ, ಅವು ಬೇಷ್ ಅನ್ಸಂಗಿಲ್ಲ ನೋಡು. ಅರ್ಬಿ ಸುತ್ತಿಟ್ಟಿರಿ ಲಗುನ ಒಂದೆರಡು ಹಂಗ ಅರ್ಬಿ ಇವನ್ನ ಹೊಸ ಅರ್ಬಿ ಹಾಕ್ಬಾರ್ದಂತಾರ ಹೆಸರು ಇಡು ಮಟ್ಟ ಒಂದೆರಡು ಅರ್ಬಿ ಹೊಲಿ ಅಂದ್ರೆ ಅಂಗಿ ಹೊಲಿ ನನ್ನ ಮಕ್ಕಳಿಗೆ. ರೇಣಿ ರೇಣಿ, ಇಲ್ಲೇ ಮುಂದೆ ಕುಂತೀನಿ. ರೇಣಿ ರೇಣಿ ಅಂದ್ರೆ ಓ ನವಳು ಯಾ ಲೋಕಕ್ಕೂಗಳೇನ ನಮ್ಮ ರೇಣಿ? ಇಲ್ಲಿ ಅದರ ಅದ ಇಲ್ಲ ಲೇ ರೇಣಿ. ಏನ್ಲೇ ಪಾರಿ ಕರೆದೆ? ಓಯ್, ನಿನ್ನ ಇಷ್ಟೋತನ ಮಾತಾಡಿದ್ದು ನಿನ್ ಕಿವ್ಯಾಗ ಬಿದ್ದಿಲ್ಲನ? ಯಾ ಲೋಕಕ್ಕೆ ಹೋಗಿದ್ದಿ, ಎಲ್ಲಿದ್ದಿ? ಏನೂ ಇಲ್ಲ, ಅದು ನಿನ್ನೆ ಬೆಳತನ ಚಂದ ನಿದ್ದೆ ಆಗಿಲ್ಲಲ್ಲ, ಒಂಥರ ಸುಂದ ಬಡ್ದಂಗ ಆಕತ್ತತಿ. ಪಾಪ ನನ್ನ ಸಂಬಂಧ ನೀವೆಲ್ಲರೂ ಎಷ್ಟು ಕಷ್ಟಪಟ್ರವ, ನನ್ನ ಸಂಬಂಧ ನಿದ್ದೆ ಮಾಡಿಲ್ಲ ಏನಿಲ್ಲ ನೀವು, ನನ್ನಿಂದ ನಿಮ್ಗೆಲ್ಲಾರ್ಗೂ ತೊಂದರೆ ಆತು. ಹಂಗೇನಿಲ್ಲ ನೋಡು, ಗಾ ಬಾ ಮಾತಾಡಕ್ ಹೋಗಬಾರ್ದು. ಏನ್ ವಟ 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 ಹಚ್ಚಿಬಿಟ್ಟಿ, ಸುಮ್ಮನ ಮಕ್ಕೋ, ಒಂದಿಟ್ಟು ತಿನ್ನಾಕ ಏನಾರ ಮಾಡ್ಕೊಂಡ್ ಬರ್ತೈತಿ. ಹಡ್ದಾಗ ಬಾ ಮಾತಾಡಬಾರ್ದು. ನನ್ನ ಮಗಳ ಪರಿಸ್ಥಿತಿ ಏನು ತಪ್ಪ ದೇವ್ರೆ, ಹೆಂಗ ಹೋಗ್ಲಿ ಆ ಜಾಗಕ್ಕ?
ಅಕ್ಕರ ಸಮಾಧಾನ ಮಾಡ್ಕೊಳ್ರಿ. ನನಗ ನೀವು ಸಮಾಧಾನ ಮಾಡೋದು, ನಿಮಗ ನಾ ಸಮಾಧಾನ ಮಾಡೋದು. ನಮ್ಮ ಮಳೆಯಾಗ ಏನಾರ ಆಗಿತ್ತಂದ್ರ ನಮ್ಮ Parakka ಏನಂತ ಹೇಳೋನ್ರಿ? ನನಗೂ ಅದನ್ನ ಅನಿಸ್ಬಿಟ್ಟತಿ. ಗಂಡನ್ ಬಿಟ್ಟು ಒಂದು ದಿನ ಇರುವಾಕೆಲ್ಲ ಏನ್ ಮಾಡುದು? ನಮ್ಮ ಪಾರವನ್ ಕೂಡ ಮಕ ಕೊಟ್ಟು ಮಾತಾಡಕ್ ಆಗವಲ್ದು. ಅಯ್ಯೋ, ಎಂತ ಬರಿಸಿ ಹಿಡಿಲ್ ಬಿಡಿತ್ರಿ ಅಕ್ಕರ. ಅಕ್ಕರ ಅದು ನಿಂತ್ರ ಇದು ಹಿಂಗ ಇದಾಗತ್ತ. ಅಲ್ಲಿ ಏನಾಗೈತಿ ನೀವು ನೋಡ್ಕೊಂಬರ್ರಿ. ಆದ್ರ ನನ್ನ ಒಳ ಮನಸ್ಸು ಹೇಳಾಕತ್ತತಿ ನಂಗೆ ನಮ್ಮ ಗೌಡ್ರಿಗೆ ಏನೂ ಆಗಿಲ್ಲ ಅಂತೇಳಿ. ನನಗ ಒಳಗೊಂದು ಮನಸ್ಸು ಹೇಳಾಕತ್ತತಿ ಏನೂ ಆಗಿಲ್ಲ ಅಂತೇಳಿ. ಆದ್ರೂ ಧೈರ್ಯ ಸಾಲವಲ್ದು, ಹ್ಯಾಂಗ ಹೋಗ್ಲಿ ನಾನು? ಇಲ್ಲ, ನೀವು ಹೋಗಿ ಬರ್ರಿ, ನಾ ಇಲ್ಲಿ ಪಾರಕನ್ನ ನೋಡ್ಕೊಂತಿರ್ತೀನಿ. ಆಕೆ ಸುಮ್ಮಿರ್ತಾಳನ, ಅವು ಎಲ್ಲಿ ಹೋಗ್ಯಾಳ ಅಂತ ಕೇಳ್ತಾಳ. ಏನೋ ಒಂದು ಹಿರೇತನ ಬಂತವ, ಅಲ್ಲಿ ಹೋಗ್ಯಾರ ಗೌಡ್ಶನ್ಯಾರು, ಬಿಡುವಂಗಿದ್ದಿದ್ದಿಲ್ಲ ಅಂತ ನಾ ಎಲ್ಲ ಹೇಳ್ತೇನೆ. ನೀವು ಹೋಗಿ ಬರ್ರಿ, ಅಲ್ಲಿ ಏನಾಗೈತಿ ಏನು ಎತ್ತ ನೋಡ್ಕೊಂಬರ್ಬರ್ರಿ. ಅಲ್ಲಿಗೆ ಹೋಗಾಕ ಕೈಕಾಲು ನಡ್ಗಾಕತ್ತಾವ, ಅಲ್ಲಿ ಏನಾಗಿರ್ತತೋ ಏನೋ ಏನೋ ಎತ್ತೋ ಅನ್ಸಾಕತ್ಬಿಟ್ಟತಿ. ಏನೂ ಆಗಿರಂಗಿಲ್ಲ, ಏನೂ ಆಗಿರನೂ ಬಾರ್ದು. ನಮ್ಮ ಮಗಳ ಹಣೆ ಬರ್ದಾಗ ಏನೈತಿ ಅದನ್ನ ನಮ್ಮ ಕೈಯಿಂದ ತಪ್ಸಕ್ಕಾಗತ್ತನ? ಯಾರ್ಯಾರ ಹಣೆ ಬರ ಏನೇನೈತೋ ಏನೋ, ಆ ದೇವರು ಬರ್ದಂಗ ನಮ್ಮ ಹಣೆ ಬರ ಬರ್ದಿರ್ತಾನ, ಅದ್ರಂಗ ಅದನ್ನ ನಡೆಯಬೇಕು. ಬಂದಿದ್ದನ್ನ ಒಲ್ಲೆ ಅನ್ನಕ್ ಬರಂಗಿಲ್ರಿ ಅಕ್ಕರ. ನಾನು ಹಣೆ ಬರನು ಸಣ್ಣೊಂದಿರ್ತ ಗಂಡನ್ ಕಳ್ಕೊಂಡು ಇಷ್ಟು ವರ್ಷ ಪತ್ತ ತೆಗದೆ, ನನ್ನ ಮಗಳಿಗೂ ಅಂಥದ್ದೇನೋ ಮಾಡ್ದ ಸಣ್ಣ ವಯಸ್ಸಿನಾಗ. ಅಕ್ಕರ ಆ ಮಾತು ಮಾತಾಡಕ್ ಹೋಗ್ಬೇಡ್ರಿ, ಬಿಡ್ತನ್ರಿ, ಏನೂ ಆಗಂಗಿಲ್ಲ. ಅದ ಧೈರ್ಯದ ಮ್ಯಾಗ ಇರ್ಬೇಕಾಗೈತಿ ನಾನು.
ಮೊದ್ಲೇಕ ಬಗ್ಗಿ ಕಸ ಗುಡಿಸ್ತಿದ್ದೆ, ಏನೂ ಅನಿಸ್ತಿದ್ದಿಲ್ಲ. ಯಪ್ಪ, ಈಗ ಬಗ್ಗಕ್ಕಾಗವಲ್ದು. ಹೆಣ್ಮಕ್ಳು ಬಸರಾದ್ರೇನು ಬಿಟ್ರೇನು ಏನಾದ್ರೇನು, ಮನಿ ದಗದ ಅಂಕ್ರು ಮಾಡಬೇಕಾ?
ನೀಲಿ, ನೀಲಿ ಏನ್ ಮಾಡಕತ್ತಿ?
ಎತ್ತಿ ಕಸ ಅನ್ನಕತ್ತಿದ್ದೆ.
ನೀಲಿ, ನಿನಗೇನಾರ ಸ್ವಾದ ಸೊನ್ನೆ ಐತೆನ?
ಯಾಕ ಎತ್ತಿ, ಏನ್ ಮಾಡಿದ್ ನಾನು?
ಏನ್ ಮಾಡಿದ್ನಿ ಅಂತ ಕೇಳ್ತಿ? ಅಲ್ಲ, ಬಗ್ಗಿ ಕಸ ಗುಡ್ಸಾಕತ್ತಿ, ಏನ್ ಕಿನಾರ ಆದ್ರ ಆ ಬಗ್ಗುದು ಏಳುದು ಮಾಡಬೇಡಲೆ ಅಂತ ಏನಿಲ್ಲ. ಹೊಟ್ಲಿದ್ದಾರು ಬಗ್ಗುದು ಏಳುದು ಮಾಡಬಾರ್ದು, ಹೇಳಿದ್ರು ಕೇಳಂಗಿಲ್ಲ. ಎಲ್ಲಾನು ನಾನು ಮಾಡೀನಂತೆ ಓಡಾಡ್ತಾಳ. ತಾ ಇಲ್ಲಿ, ನಾ ಇಲ್ಲ ಮನೆ ಖಾಲಿನ ಕುಂತಿರ್ತೀನಿ, ನಾ ಕಸ ಕೊಲ್ಲೆ ಅಂದೆ.
ಅತ್ತಿ ಅದು
ಅದು ಇಲ್ಲ ಇದು ಇಲ್ಲ, ಬಾ ಕುಂದ್ರ ಬಾ ಸುಮ್ನೆ, ನಾ ಎಲ್ಲ ಕಸ ಅಂತೀನಿ ನೋಡು. ಈ ಕುಂತು ರೊಟ್ಟಿ ಮಾಡುದು, ನೀರ್ ತರುದು, ಕಸ ಗುಡ್ಸುದು, ಇದನ್ನೇನು ಮಾಡಕ್ ಹೋಗ್ಬೇಡ. ನಿನಗ ಅಟ್ಟು ಬ್ಯಾಸರ ಆತಂದ್ರ ಪಲ್ಯ ಪದಾರ್ಥ ಅದನ್ನ ಮಾಡು, ನಾ ಹೇಳ್ತೀನಿ ನೋಡು. ಇಂಥವು ವಜ್ಜ ಹೊರದು ಅವನ್ನ ಮಾಡಕ್ ಹೋಗ್ಬೇಡ. ಏಟ್ ಹೇಳಿದ್ರು ಬುದ್ಧಿನೇ ಇಲ್ಲ ನಿನಗ. ತಾ ಇಲ್ಲಿ, ನಾ ಅಂತೀನಿ ಕಸನ. ಸುಮ್ಮನ ಕುಂದ್ರಬೇಕವ. ಮುಟ್ಟಿಗೆ ಮಾಡಿಟ್ಟಿದ್ದೆ, ತಿಂದೆನ?
ಯವ್ವ ಎತ್ತಿ, ಯಾಕ ಮುಟ್ಗಿ ತಿನ್ನಕ್ ಮನ್ಸ ಬರ್ಲಿಲ್ಲ, ಯಾಕ ಮೈಕಂದಂಗಾತ. ಅಲ್ಲೇ ಇಟ್ಟಿನಿ ಎತ್ತಿ, ಇವತ್ತು ಒಟ್ಟ ಊಟ ಮಾಡಕ್ ಮನ್ಸ ಇಲ್ಲ ಎತ್ತಿ ನನಗ.
ಹಿಂಗತಿ ಮಾಡ್ಕುಂತೆ ಅಂದ್ರ ಹೊಟ್ಟೆಗಿನ ಕೂಸು ಹೆಂಗ್ ಬೆಳಿಬೇಕು? ಹೊಟ್ಟೆ ತುಂಬ ಊಟ ಮಾಡ್ಬೇಕು. ಹೇಳಿದ್ರು ಕೇಳಂಗಿಲ್ಲ, ಬರೇ ತುತ್ತು ಬತ್ತಿ ತಿಂದು ಕುಂದಿರ್ತಿ. ಹಿಂಗ್ ತುತ್ತು ಬತ್ತಿ ತಿಂದು ಕುಂದ್ರು ನಾಳೆ ಹುಟ್ಟು ಕೂಸು ಕೊಯ್ ಕೊಟ್ಟು ಹುಟ್ಟತ್ ನೋಡು.